ನೀನು ಹೊರಗಿನ ಸತ್ಯ ಅಲ್ಲ, ನೀ ಒಳಗಿನ ಸತ್ಯ. ಒಳಗೇನದಿಯಲ್ಲ ಅದು ನೀನೇ ಹೊರತಾಗಿ ಹೊರಗೇನು ಪೇಂಟ್ ಗಿಂಟ್ ಮಿನ್ನ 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 ಡಿಸೈನ್ ಮಾಡಿ ಇಟ್ಟಾರಲ್ಲ ಅದೆಲ್ಲ ಕಸದ ಬುಟ್ಟಿಗೆ ಹೋಗ್ತಕ್ಕಂಥದ್ದು. ನೀನು ಒಳಗಿನ ಸತ್ಯನೇ ಹೊರತಾಗಿ ಹೊರಗಿನ ಸತ್ಯ ಅಲ್ಲ ಅಂತ ಅದಕ್ಕೆ ಹೇಳಿ ಕಳಿಸಿದ. ಇಲ್ಲಿ ಕುಂತ ಎಲ್ಲಾ ಪ್ರತಿಭಾವಂತ ಮಕ್ಕಳಿಗೆ ನಾನು ಏನು ಹೇಳ್ತೀನಿ ಅಂತಂದ್ರೆ, ಏನು ಕನ್ನಡಿ ಒಳಗೆ ನಿಂತಾಗ ನಿಮಗೆ ಕಾಣ್ತೈತಲ್ಲ ಅದು ಯಾವುದೂ ನೀವಲ್ಲ, ಒಳಗಿನಿಂದ ಒಂದು ಸಾಧನೆಯನ್ನು ಮಾಡಿ ಪ್ರಪಂಚಕ್ಕೆ ಏನು ತೋರಿಸ್ಬೇಕಂತಿರಲ್ಲ ಅದು ಮಾತ್ರ ನಿಮ್ಮ ಆಸ್ತಿ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು.
Dim dum da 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 dim da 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 dim dum da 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 dim da da dim.
ಗುರಿಯಿಲ್ಲದ ಜೀವನ ಗರಿಯಿಲ್ಲದ ಹಕ್ಕಿ ಅಂತೆ ಅಂತೇಳಿ ಸಿದ್ದಯ್ಯ ಪುರಾಣಿಕರದ್ದು ಒಂದು ಮಾತಿದೆ. ಏನಿಲ್ಲಿ ಪ್ರತಿಭೆಗಳು ಬಂದಿದ್ದೀರಿ, 500 ಚಿಲ್ಲರ ಪ್ರಶಸ್ತಿ ಪುರಸ್ಕೃತರು ಬಂದಿದ್ದೀರಿ, ನಿಮಗೆ ಒಂದು ಗುರಿ ಇರಬೇಕು ಅಂತ ನಾನು ಬಯಸ್ತೇನೆ. ಯಾರಿಗೆ ಗುರಿ ಇಲ್ಲ ಅವರು ಏನನ್ನೂ ಕೂಡ ಸಾಧಿಸಲಿಕ್ಕೆ ಆಗೋದಿಲ್ಲ. ಒಂದು ಗುರಿಯನ್ನ ಇಟ್ಕೊಳ್ಬೇಕು ಅನ್ನುವಂತಹ ವಿಚಾರವನ್ನು ನಿಮ್ಮೆಲ್ಲರ ಗಮನಕ್ಕೆ ನಾ ತರ್ಲಿಕ್ಕೆ ಬಯಸ್ತಾ, ನೀವು ದೈಹಿಕವಾಗಿ ಬೆಳ್ಳಗದಿರೋ, ಕರ್ರಗದಿರೋ, ತಳ್ಳಗದಿರೋ, ದಪ್ಪದಿರೋ, ಎತ್ತರದಿರೋ, ಕುಳ್ಳಗದಿರೋ, ಇದು ಯಾವುದೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದಲ್ಲ. ಪ್ರತಿಭಾವಂತರಿಗೆ ನಾನು ಹೇಳೋ ಮಾತು, ದೈಹಿಕವಾಗಿ ನೀವು ಹೇಗದಿರಿ ಅನ್ನೋದ್ರ ಬದಲಿ ನಿಮ್ಮ ಸಾಧನೆ ಯಾವ ದಿಕ್ಕಿನಲ್ಲಿ ಸಾಗಿದೆ, ನಿಮ್ಮ ಗುರಿ ಯಾವ ರೀತಿ ನೀವು ತಲುಪಬೇಕನ್ನುವಂಥ ವಿಚಾರ ಮಾಡ್ತಾ ಇದ್ದೀರಿ ಅನ್ನೋದ್ರ ಕಡೆಗೆ ಒಂದಿಷ್ಟು ಗಮನವನ್ನು ಎಲ್ಲ ಮಕ್ಕಳು ಹರಿಸಿಬಿಟ್ರೆ ಬಹಳ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು. ಬಹಳ ಜನ ಕನ್ನಡಿಯಲ್ಲಿ ನೋಡಿ, ನಾ ಬೆಳ್ಳಗಿದ್ರೆ ಚೆನ್ನಾಗಿತ್ತು, ನಾನೊಂದು ಸ್ವಲ್ಪ ನನ್ನ ಕೂದಲ ಹೀಗಿದ್ರೆ ಚೆನ್ನಾಗಿತ್ತು, ನನ್ನ ಹಲ್ಲು ಹೀಗಿದ್ರೆ ಚೆನ್ನಾಗಿತ್ತು, ಯಾವುದನ್ನ ಬದಲಾವಣೆ ಮಾಡಲಿಕ್ಕೆ ಬರೋದೇ ಇಲ್ಲಲ್ಲ, ಅದನ್ನ ಕನ್ನಡಿ ಒಳಗೆ ನೋಡ್ಕೋಂತ ಮಾನಸಿಕ ಮಾಡ್ಕೋತ ಕುಂದ್ರೋದ್ರ ಬದಲಿ ನಾ ಎಷ್ಟೇ ಅಸಹ್ಯ ಇರುವಲ್ನ್ಯಾಕ ಜಗತ್ತು ನನ್ನ ಸಾಧನೆಯನ್ನು ನೋಡುವಂಗೆ ನಾನು ಆಗಬೇಕು ಅನ್ನೋದ್ರ ಕಡೆಗೆ ಮಾತ್ರ ಹೋಗಿಬಿಟ್ರೆ ಬಹುಶಃ. ಒಂದು ಕಥೆಯನ್ನ ನಾನು ಓದಿದ್ದೆ. ಆ ಕತೆ ಯಾವುದು ಅಂತಂದ್ರೆ, ಒಂದು ಪೆನ್ಸಿಲ್ ತಯಾರಾತು ಒಂದು ಕಂಪನಿಯಲ್ಲಿ. ಪೆನ್ಸಿಲ್ ಅಂದ್ರೆ ಗೊತ್ತಲ್ಲ ನಿಮಗ. ಆ ಪೆನ್ಸಿಲ್ ತಯಾರಾಗಿ ಬಜಾರ್ಗೆ ಹೋಗ್ತಿರ್ಬೇಕಾದ್ರೆ ಮಾಲಕನಿಗೆ ಒಂದು ಪ್ರಶ್ನೆ ಕೇಳ್ತದು, ನಿಮ್ಮ ಕಂಪನಿಯಲ್ಲಿ ನಾನು ತಯಾರಾಗಿದ್ದೇನೆ, ನಾನು ಈಗ ಬಜಾರಕ್ಕೆ ಹೊರಟಿದ್ದೇನೆ, ಎಲ್ಲ ಶಾಲೆಗಳ ಮಕ್ಕಳ ಕೈಯಲ್ಲಿ ನಾನು ಹೋಗ್ತೇನೆ, ನನಗೇನಾದರೂ ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳಬಹುದಾ ಸರ್ ನೀವು ಅಂತೇಳಿ ಪೆನ್ಸಿಲ್ಲು ಆ ಕಂಪನಿ ಮಾಲಕರನ್ನ ಕೇಳಿದಾಗ ಆ ಕಂಪನಿ ಮಾಲೀಕ ಪೆನ್ಸಿಲ್ಗೆ ಒಂದೆರಡು ಮೂರು ಮಾತುಗಳನ್ನು, ಚಲೋ ಮಾತುಗಳನ್ನು ಹೇಳ್ತಾನೆ. ತಾವು ಅವನು ಗಮನಿಸಬೇಕು. ಏನು ಅಂತಂದ್ರೆ, ನೋಡು, ನೀ ಏನು ಮಕ್ಕಳ ಕೈಯಾಗ ಹೋಗಿ ಸೇರ್ಕೊಂತೀಯಲ್ಲ, ನಿನ್ನ ಜೊತೆಗೆ ಒಂದಿಬ್ಬರು ಬೆನ್ನು ಹತ್ತಾರ, ಅವ್ರಿಗೆ ಒಟ್ಟ ಹೆದರಬಾರದು ನೀನು ಅಂತ ಹೇಳ್ತಾನ. ನಿಮಗೆಲ್ಲ ಗೊತ್ತಲ್ಲ ಪೆನ್ಸಿಲ್ ಜೊತೆಗೆ ಎರಡು ಯಾವ ಸೇರ್ಕೊಂತಾವಂತ.
ಒಂದು ಶಾರ್ಪ್ನರು, ಇನ್ನೊಂದು ಇರೇಜರ್, ಹೌದಾ, ರಬ್ಬರ್. ಇವು ಎರಡು ಬರ್ತಾವ. ಇವು ಎರಡು ನಿನ್ನ ಇಲ್ದಂಗೆ ಮಾಡ್ಬೇಕನ್ನುವ ಇವು, ನಿನ್ನ ಇಲ್ದಂಗೆ ಮಾಡ್ಬೇಕನ್ನುವ ಇವು. ನಿನಗೆ ಫಸ್ಟ್ ಭೇಟಿ ಆಗುದ ಇವು ಎರಡು ಭೇಟಿ ಹಾಕವ. ಇವು ಎರಡನ್ನು ಮೆಟ್ಟಿ ನಿಂತು ನೀನು ನಿನ್ನ ಕೆಲಸ ನೀ ಮಾಡಬೇಕು. ಆವಾಗ ಮಾತ್ರ ನೀನು ಯಾರ ಕೈಯಾಗ ಹೋಗಿಯಲ್ಲ ಅಲ್ಲಿ ನೀ ಚಲೋ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಅದು ಶಾರ್ಪ್ನರು ನಿನ್ನ ಎಷ್ಟೇ ಕತ್ತರಿಸಿ ಹಾಕ್ಲಿ, ನನ್ನ ಚಲೋ ಕೆಲಸಕ್ಕೆ ಹಚ್ಚಾಕತೈತಿ ಇದು ಅಂತ ಇಷ್ಟ ತಿಳ್ಕೊಂಬಿಡು. ನಿನ್ನನ್ನು ಅವ ಶಾರ್ಪ್ನರ್ ಉಪಯೋಗ ಮಾಡಿದ ಮೇಲೆ ನಿನ್ನ ಬರಿತಿರ್ಬೇಕಾದ್ರೆ ಕಲ್ ಮೇಲೆ ಬರಿತಾನೋ, ಕಾಗದ ಮೇಲೆ ಬರಿತಾನೋ, ನೆಲದ ಮೇಲೆ ಬರಿತಾನೋ, ಕಟ್ಟಿಗೆ ಮೇಲೆ ಬರಿತಾನೋ, ಇದು ಎದ್ರ ಮೇಲೆ ನಿನ್ನನ್ನು ಮೂಡಿಸ್ತಾನೋ ಗೊತ್ತಿಲ್ಲ. ಆದರೆ ನೀನು ಚೆನ್ನಾಗಿ ಮೂಡಬೇಕನ್ನೋದನ್ನು ಮಾತ್ರ ತಲೆಯಾಗಿಟ್ಟು, ಅವ ಎದ್ರ ಮೇಲೆ ನಿನ್ನನ್ನು ಉಪಯೋಗ ಮಾಡಲಿ, ಅಲ್ಲಿ ನೀವು ಬಹಳ ಚೆನ್ನಾಗಿ ಉಪಯೋಗ ಆಗಬೇಕು, ಚೆನ್ನಾಗಿ ಮೂಡಬೇಕು. ಮತ್ತದು ಮೂಡಿದ ಮೇಲೂ ಕೂಡ ಅದನ್ನು ಅಳಕಿಸ್ಬೇಕನ್ನೋದಕ್ಕೆ ರಬ್ಬರ್ ಇದೆ, ಇರೇಜರ್ ಇದೆ. ಇವು ಎರಡಕ್ಕೂ ನೀ ಹೆದರಬೇಡ ಅಂತ ಹೇಳಿಕೊಂಡು ಕೊನೆಗೆ ಒಂದು ಮಾತನ್ನು ಹೇಳ್ತಾನವ. ದಯವಿಟ್ಟು ಮಕ್ಕಳೆಲ್ಲ ಗಮನದಾಗಿಟ್ಟುಕೊಳ್ಬೇಕು. ಏನು ಹೇಳ್ತಾನ ಅದಕ್ಕಂತಂದ್ರೆ, ನೀನು ಹೊರಗಿನ ಸತ್ಯ ಅಲ್ಲ, ನೀ ಒಳಗಿನ ಸತ್ಯ. ಒಳಗೇನದಿಯಲ್ಲ ಅದು ನೀನೇ ಹೊರತಾಗಿ ಹೊರಗೇನು ಪೇಂಟ್ ಗಿಂಟ್ ಮಿನ್ನ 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 ಡಿಸೈನ್ ಮಾಡಿ ಇಟ್ಟಾರಲ್ಲ, ಅದೆಲ್ಲ ಕಸದ ಬುಟ್ಟಿಗೆ ಹೋಗ್ತಕ್ಕಂಥದ್ದು. ನೀನು ಒಳಗಿನ ಸತ್ಯನೇ ಹೊರತಾಗಿ ಹೊರಗಿನ ಸತ್ಯ ಅಲ್ಲ ಅಂತ ಅದಕ್ಕೆ ಹೇಳಿ ಕಳಿಸಿದ. ಇಲ್ಲಿ ಕುಂತ ಎಲ್ಲಾ ಪ್ರತಿಭಾವಂತ ಮಕ್ಕಳಿಗೆ ನಾನು ಏನು ಹೇಳ್ತೀನಿ ಅಂತಂದ್ರೆ, ಏನು ಕನ್ನಡಿ ಒಳಗೆ ನಿಂತಾಗ ನಿಮಗೆ ಕಾಣ್ತೈತಲ್ಲ ಅದು ಯಾವುದೂ ನೀವಲ್ಲ, ಒಳಗಿನಿಂದ ಒಂದು ಸಾಧನೆಯನ್ನು ಮಾಡಿ ಪ್ರಪಂಚಕ್ಕೆ ಏನು ತೋರಿಸ್ಬೇಕಂತಿರ್ಲ ಅದು ಮಾತ್ರ ನಿಮ್ಮ ಆಸ್ತಿ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಅಕ್ಕ ಮಹಾದೇವಿದು ಒಂದು ಮಾತಿದೆ, ತನ್ನೊಳಗಿನ ಮಹಾಘನವ ನರಿಯರು ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ. ಅಗಸ ನೀರೊಳಗಿದ್ದು ತಡಬಡಿಸಿ ಸತ್ತಂತೆ ಅವಳು ಹೇಳುವಂತ ಮಾತು. ಅಗಸ ನೀರಿನೊಳಗಿದ್ದುಕೊಂಡು ನೀರಿಲ್ಲ ನೀರಿಲ್ಲ ಅಂತ ಬಳಲಿದ್ರೆ ಎಷ್ಟು ಮೂರ್ಖ ಅನಿಸ್ಕೊಳ್ತಾನೋ ಹಾಗೆ ಪ್ರತಿಯೊಬ್ಬರ ಹತ್ತಿರವೂ ಕೂಡ ತನ್ನದೇ ಆದ ಅದ್ಭುತವಾದ ಶಕ್ತಿ ಅಡಗಿದೆ. ಈ ಭೂಮಿ ಮೇಲೆ ಈ ಅಜಿತ್ ಹನುಮಕ್ಕನವ್ರ ಹತ್ರ, ಈ ಷಡಕ್ಷರಿಯವ್ರ ಹತ್ರ ಅಷ್ಟು ಪ್ರತಿಭೆ ಇದೆ ಅಂತೇಳಿ ನೀವು ಯಾರು ತಿಳ್ಕೋಬಾರ್ದು. ಈ ಭೂಮಿ ಮೇಲೆ ಎಷ್ಟು ಜನ ಹುಟ್ಟಿದ್ದಾರೆ ಎಲ್ಲರೂ ಪ್ರತಿಭಾವಂತರೇ. ಅವ್ರನ್ನ ಸರಿಯಾದ ಮಾರ್ಗಕ್ಕೆ ಕಳಿಸೋರ ಕೊರತೆಯಿಂದ ಅವರೆಲ್ಲ ಪ್ರತಿಭಾಹೀನರಾಗ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಪ್ರತಿಭಾವಂತರು. ಒಂದು ಸ್ವಲ್ಪ ಹೊರಗಿಂದಕ್ಕೆ ಬೆಲೆ ಕೊಡೋದ್ರ ಬದಲಿ ಒಳಗಿಂದಕ್ಕೆ ಬೆಲೆ ಕೊಡುವಂತಹ ಪ್ರಯತ್ನವನ್ನು ಮಾಡಿದರೆ ಬಹುಶಃ ನಿಮ್ಮ ಜೀವನ ಹಸನಾಗತ್ತೆ ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಪಾಲಕರು ಕೂಡ ಬಂದಿದ್ದೀರಿ ಇವತ್ತಿನ ದಿವಸ, ಬರೇ ಮಕ್ಕಳು ಬಂದಿಲ್ಲ. ನನಗೆ ಎಷ್ಟೋ ಜನ ಫೋನ್ ಮಾಡಿದ್ರು, ನಮ್ಮ ಮಠದ ಶಿಷ್ಯರು, ಮಗಳನ್ನು ಕರ್ಕೊಂಡು ಹೊರಟಿದ್ದೀನಿ, ಮಗನನ್ನ ಕರ್ಕೊಂಡು ಹೊರಟಿದ್ದೀನಿ, ನೀವು ಬರ್ತಾ ಇದ್ದೀರಿ ಅಜ್ಜ ಅವರೇ, ಬರ್ತೀನಿ ಬರ್ತೀನಿ.
ನಾನು ಎಲ್ಲಾ ಮಕ್ಕಳಿಗೆ ಏನು ಹೇಳಕ್ ಬಯಸ್ತೀನಿ ಅಂತಂದ್ರೆ, ಸ್ವಲ್ಪ ಇವ್ರ ದಾರಿನೇ ಹಿಡಿಬೇಕಾತ. ನಾನು ಯಾರ್ದು ಹನುಮಕ್ಕನವ್ರ ದಾರಿನೇ ಹಿಡಿಬೇಕು ಅನಿವಾರ್ಯವಾಗಿ. ಸಾನ್ನಿಧ್ಯ ವಹಿಸಿದವ್ರದ್ದು ಈ ಹಣೆ ಬರೇನಪ್ಪಾ ಅಂದ್ರೆ, ಅವ್ರು ಏನು ಸ್ವತಂತ್ರವಾಗಿ ಮಾತಾಡ್ತೀನಿ ಅಂದ್ರೂ ನಡೆಯೋದಿಲ್ಲ. ಯಾರು ಏನು ಮಾತಾಡಿರ್ತಾರೆ ಆ ನಿಟ್ಟಿನೊಳಗನ ಮಾತಾಡಿದ್ರೆ ಅದು ಸರಿಯಾದದ್ದು ಕ್ರಮ ಅಂತ ಅನಿಸುತ್ತೆ. ಏನು ಹೇಳಲಿಕ್ಕೆ ಬಯಸ್ತೀನಿ ಎಲ್ಲ ಮಕ್ಕಳಿಗೆ ಅಂತಂದ್ರೆ, ನೀವು ಸಿಲೆಬಸ್ ಅಂತ ಏನೈತಲ್ಲ, ಪಠ್ಯಪುಸ್ತಕಗಳಂತ ಏನದಾವಲ್ಲ, ಅವನ್ನ ಓದೋದು ಎಷ್ಟು ಮುಖ್ಯ ಅಂತೇಳಿ ತಿಳ್ಕೊಂಡಿದ್ದೀರಿ. ಅವು ಎಲ್ಲ ಪಾಸ್ ಆಗೋ ಸಲುವಾಗಿ, ಮಾರ್ಕಸ್ ತೆಗೆಯೋ ಸಲುವಾಗಿ, ರ್ಯಾಂಕ್ ಬರೋ ಸಲುವಾಗಿ ಮಾತ್ರ. ಆದ್ರೆ ಜೀವನದ ಒಂದು ರ್ಯಾಂಕನ್ನು ಪಡಿಬೇಕಾಗಿತ್ತಂತಂದ್ರೆ ನೀವು ಮನೆಯೊಳಗಿರ್ತಕ್ಕಂಥ ತಂದೆ, ತಾಯಿ, ಅಜ್ಜ, ಅಮ್ಮ ಮತ್ತು ಮನೆತನವನ್ನು ಓದಿ ಬಿಟ್ಟಿದ್ದೇ ಕರೆ ಆತು ಅಂತಂದ್ರೆ ನೀವು ಜೀವನದಲ್ಲಿ ನಪಾಸಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂತಹದ್ದನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೀವಿ ನಾವು. ನಿಮ್ಮಪ್ಪ ಮನಿ ಕಟ್ಟಬೇಕಾದ್ರೆ ಏನು ಸಾಧನೆ ಮಾಡಿದ, ನೌಕರಿ ಮಾಡಬೇಕಾದ್ರೆ ಏನು ಸಾಧನೆ ಮಾಡಿದ, ನಿಮ್ಮನ್ನು ಇಷ್ಟು ಓದಿಸ್ಬೇಕಾದ್ರೆ ಏನು ಕಷ್ಟ ಪಡ್ತಾ ಇದ್ದಾನೆ, ಒಂದ್ ಸ್ವಲ್ಪ ಈ ಕಡೆ ಗಮನ ಹರಿಸಿಬಿಟ್ರೆ ಸಾಕು, ಬಹುಶಃ ಜೀವನದಲ್ಲಿ ಏನನ್ನ ಸಾಧಿಸಬೇಕಾಗಿದೆ ಅದೆಲ್ಲ ನಿಮಗೆ ಸಿಗುತ್ತೆ ಅನ್ನುವಂತಹ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಇವರೊಂದು ಬಹಳ ಚಲೋ ಮಾತು ಹೇಳಿದ್ರು ನನಗೆ. ಬಹುಶಃ ಷಡಕ್ಷರಿ ಅವರು ಹೇಳಿದ್ರಂತ, ಪಾಲಕರು ತಲೆ ತಗ್ಗಿಸಲಾರ್ದಂಗ ಇವರೇ ಹೇಳಿದ್ರು. ಪಾಲಕರು ತಲೆ ತಗ್ಗಿಸಲಾರದಂತೆ ನೀವು ಇರಬೇಕು, ಈ ಶಬ್ದ ಬಹಳ ಮಹತ್ವದ್ದು. ಅದನ್ನು ನೀವು ಎಷ್ಟು ಪರಿಣಾಮ ಮಾಡಿಕೊಂಡ್ರು ಮನಸ್ಸಿನ ಮೇಲೆ ಗೊತ್ತಾಗ್ಲಿಲ್ಲ. ಎಷ್ಟೋ ಜನ ಪಾಲಕರ ತಲೆ ತಗ್ಗಿಸುವ ಕೆಲಸವನ್ನ ಮಕ್ಕಳು ಮಾಡ್ತಾ ಇರೋದನ್ನ ನಾನು ಕೂಡ ಕಂಡವನಾಗಿದ್ದೇನೆ. ಅತ್ಯಂತ ಪರಿಣಾಮಕಾರಿ ಭಾಷಣದಲ್ಲಿ ಒಂದೊಂದು ಮಾತುಗಳನ್ನು ಆರಿಸಿಕೊಂಡು ಜೀವನ ಪರ್ಯಂತರ ಅವನ್ನ ನೆನಪಿನಾಗಿಟ್ಕೋಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಭಾಷಣವನ್ನ ಕೇಳೋದು ಆಗಬಾರ್ದು ಅಂತಕ್ಕಂತಹದ್ದು. ನಾವು ಏನಾಗ್ತಾ ಇದ್ದೇವೆ, ಎಲ್ಲಿದ್ದೇವೆ, ಏನ್ ಮಾಡ್ತಾ ಇದ್ದೇವೆ, ನಾವು ಈ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ತಂದೆ ತಾಯಿಗೆ ಏನಾಗಬಹುದು, ಮನೆತನಕ್ಕೆ ಏನಾಗಬಹುದು, ನನಗೇನಾಗಬಹುದು, ಈ ಎಲ್ಲ ವಿಚಾರಗಳನ್ನ ಮಕ್ಕಳು ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು. ಷಡಕ್ಷರಿಯವರ ಆ ಮಾತು ನನ್ನ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ, ಯಾವುದೋ ಒಬ್ಬವ ಮಗನಿಗೆ ಏನೆಲ್ಲ ಕೊಡಿಸ್ಬಿಟ್ನಂತೆ. ನಮ್ಮ ಹನುಮಕ್ಕನವರು ಒಂದು ಸೈಕಲ್ ಕೊಡಿಸಿದ್ರಂತೆ ಮಗನಿಗೆ. ಹಂಗ ಇದು ಸರಿ, ಸೈಕಲ್ ಕೊಡಿಸೋದು ಅತ್ಯಂತ ಸಾಮಾನ್ಯ. ಒಬ್ಬ ಮಗನಿಗಾಗಿ ಸಂಪತ್ತೈತಿ ಅಂತೇಳಿ ತಿಳ್ಕೊಂಡು ಎಲ್ಲದನ್ನೂ ಮಾಡ್ತಾ ಇದ್ದ. ಬಹುಶಃ ಗೊತ್ತಿರ್ಲಿ, ಅವ 8th standard ಇದ್ದಾಗ ಅವನ ಕಾರ್ ತಗೊಂಡು ಹೋಗಿ ಶಾಲೆಗೆ ಬಿಟ್ಟು ಬರ್ತಿತ್ತು. ಈಗ ಎಷ್ಟೋ ಜನ ಕಾರ್ನ್ಯಾಗ ತಗೊಂಡು ಬಂದು ಮಕ್ಕಳನ್ನ ಬಿಡ್ತೀರಿ. ಮಾಸ್ತರ್ ಎಲ್ಲರೂ ಮೋಟರ್ ಸೈಕಲ್ ಮೇಲೆ ಬರ್ತಿದ್ರು, ನಡ್ಕೊಂಡು ಬರ್ತಿದ್ರು. ಈ ಹುಡುಗ ಮಾತ್ರ ಕಾರ್ನ್ಯಾಗ ಹೋಗಿ ಇಳಿತಿದ್ದ.
ಬಹಳ ದೊಡ್ಡ ಮನಿ, ಬಹಳ ದೊಡ್ಡ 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 ಕಟ್ಟಡಗಳು, ಮತ್ತು ಅಷ್ಟೇ ಹೈ ಪೈ ಅಂತ ಏನಂತಾರಲ್ಲ, ಜಗ್ಬಗ್ ಅಂತಕ್ಕಂಥ ಲೈಟ್ಗಳು. ಇಂಥ ದೊಡ್ಡ ಮನೆಯೊಳಗೆ ಮಗ ಇದ್ದ. ಮಗ ಚೆನ್ನಾಗಿ ಓದ್ಲಿ ಅಂತ ಅಪ್ಪ ಬಯಸಿದ. ಆ ದೊಡ್ಡ ಮನೆತನದ ಮಗ್ಲ ಒಂದು ಗುಡಿಸ್ಲ, ಆ ಗುಡಿಸಲ್ದಾಗ ಒಂದು ಹುಡುಗಿ ಓದ್ತಾ ಇತ್ತು. ಅದಕ್ಕೆ ಲೈಟ್ ಸಹಿತ ಇದ್ದಿಲ್ಲ, ಚಿಮಣ ಹಚ್ಕೊಂಡು ಓದ್ತಾ ಇತ್ತು. ಈ ಹುಡುಗ ಕಾರ್ನ್ಯಾಗ ಹೋಗೋದು ಬರೋದು ಹಿಂಗೆಲ್ಲ ಓದ್ತಾ ಇತ್ತು. SSLC ಒಳಗೆ ಎಲ್ಲವೂ ಹೆಚ್ಚು ಕಡಿಮೆ ಫೇಲ್. ಯಾವ್ಯಾವು 6 ಸಬ್ಜೆಕ್ಟ್ ಫೇಲ್ ಆಗಿಬಿಟ್ಟು ಅವರಪ್ಪ ಹೇಳಿದಂತೆ, ಯಾಕಂದ್ರೆ ಆ ಹುಡುಗಿ ರಾಜ್ಯಕ್ಕೆ 1ನೇ ನಂಬರ್ ಬಂದ್ಬಿಟ್ಟಿತ್ತು. ಯಾವುದು ಗುಡಿಸಲ್ದಾಗ ಇದ್ದಿದ್ದೇನಿತ್ತಲ್ಲ ಮಗ್ಲ ಮನಾಗ, ಅದು ಇಡೀ ರಾಜ್ಯಕ್ಕೆ 1ನೇ ನಂಬರ್ ಬಂದ್ಬಿಟ್ಟಿತ್ತು. ಚಿಮಣಿ ತಳ ಕೂತ್ಕೊಂಡು ಓದುವಂಥ ಹುಡುಗಿ. ಅವ್ರ ಅಪ್ಪಗೆ ಅಸಹ್ಯ ಎನಿಸಿ ಹೇಳಿದ್ನಂತೆ, ಲೇ ಆಕಿನಾದ್ರೂ ನೋಡು ಅಂತ. ಈ ಮಗ ಹೇಳಿದ್ನಂತ, ಆಕಿ ನೋಡಿ ನೋಡಿ ಎಲ್ಲ ಫೇಲ್ ಆಗ್ಯಾವ ನಾನು ಅಂತ.